Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋನ ನಾವು ನಿಮ್ಮ ಎಜುಕೇಶನಲ್ ಪರ್ಪಸ್ಗೋಸ್ಕರ ಮಾತ್ರ ಮಾಡಿದ್ದು, ದಯವಿಟ್ಟು ಇದನ್ನ ಮಿಸ್ಯೂಸ್ ಮಾಡಬೇಡಿ. ಗೆಳೆಯರೇ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ WhatsApp ಅಕೌಂಟ್ ಅನ್ನ ಯಾರ್ ಬೇಕಾದ್ರೂ ಹ್ಯಾಕ್ ಮಾಡಬಹುದು. ಇಲ್ಲಿ ನಾವು ಕೇವಲ ಒಂದೇ ಒಂದು ನಿಮಿಷದಲ್ಲಿ ಬೇರೆಯವರ ಅಕೌಂಟ್ ಅನ್ನು ಹ್ಯಾಕ್ ಮಾಡಬಹುದು. ಈ ವಿಡಿಯೋದಲ್ಲಿ ನಾವು ನಿಮಗೆ ನಿಮ್ಮ WhatsApp ಅಕೌಂಟ್ ಅನ್ನ ಹ್ಯಾಕ್ ಮಾಡೋದು ಹೇಗಂತ ತಿಳಿಸ್ಕೊಡ್ತೀವಿ ಹಾಗೂ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನಂತ ಕೂಡ ತಿಳಿಸ್ಕೊಡ್ತೀವಿ. ಸೊ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ನಿಮ್ಗೀಗ ಅನಿಸ್ತಾ ಇರ್ಬೋದು WhatsApp ಅಕೌಂಟ್ ಅನ್ನು ಕೂಡ ಹ್ಯಾಕ್ ಮಾಡ್ಲಿಕ್ಕೆ ಆಗುತ್ತಾ ಅಂತ. ಖಂಡಿತ ಆಗುತ್ತೆ ಗೆಳೆಯರೇ. ನಿಮ್ಮ ಮೊಬೈಲ್ ಅನ್ನ ಯಾರ ಹತ್ರನಾದ್ರೂ ಒಂದು ನಿಮಿಷ ಕೊಟ್ಬಿಟ್ರೆ ಅಥವಾ ನಿಮ್ಮ ಮೊಬೈಲ್ ಅನ್ನ ಮರೆತು ಎಲ್ಲಾದ್ರೂ ಇಟ್ಟು ಹೋಗ್ಬಿಟ್ರೆ ಆ ಒಂದೇ ನಿಮಿಷದಲ್ಲಿ ನಿಮ್ಮ WhatsApp ಅಕೌಂಟ್ ಅನ್ನ ಹ್ಯಾಕ್ ಮಾಡಬಹುದು. ಇಲ್ಲಿ ತುಂಬಾ ಜನರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಮ್ಮ WhatsApp ನಿಂದ ನಾವು ಯಾರಿಗೂ ಮೆಸೇಜ್ ಕಳ್ಸಿರಲ್ಲ, ಆದ್ರೆ ನಮ್ಮ ನಂಬರ್ ಇಂದ ಮೆಸೇಜ್ ಹೋಗಿರುತ್ತೆ. ಸೊ ನಮ್ಮ WhatsApp ನಿಂದ ನಾವು ಯಾರಿಗೂ ಫೋಟೋ ಕಳ್ಸಿರಲ್ಲ, ಆದ್ರೂ ಕೂಡ ನಮ್ಮ ನಂಬರ್ ಇಂದ ಬೇರೆಯವರಿಗೆ ಫೋಟೋ ಹೋಗಿರುತ್ತೆ. ಅದೇ ತರ ನಿಮ್ಮ WhatsApp ಅಕೌಂಟ್ ಅಲ್ಲಿ ಒಂದು ಗ್ರೂಪ್ ಇದ್ರೆ ಅದಕ್ಕೆ ನೀವು ಒಬ್ಬರೇ ಅಡ್ಮಿನ್ ಆಗಿದ್ರೆ ನಿಮ್ಮ ಪರ್ಮಿಷನ್ ಇಲ್ಲದೆ ಬೇರೆಯವರನ್ನ ಆಡ್ ಮಾಡಿರೋದನ್ನ ನೀವು ಗಮನಿಸಿರಬಹುದು. ಸೊ ಈ ತರ ಏನಾದ್ರೂ ನಮ್ಮ ಅಕೌಂಟ್ ಹ್ಯಾಕ್ ಆದ್ರೆ ನಮಗೆ ಬರುವ WhatsApp ಮೆಸೇಜ್ ಅವ್ರಿಗೂ ಕೂಡ ಬರುತ್ತೆ, ಅವರು ಕೂಡ ನಮ್ಮ ನಂಬರ್ ಇಂದ ಮೆಸೇಜ್ ಕೂಡ ಕಳಿಸಬಹುದು. ಸೊ ಇವಾಗ ನಾವು ನಿಮ್ಮ WhatsApp ಅಕೌಂಟ್ ಅನ್ನ ಹ್ಯಾಕ್ ಹ್ಯಾಕ್ ಮಾಡ್ತಾರಂತ ತಿಳಿಸ್ಕೊಡ್ತೀವಿ. ಸೊ ನಾವ್ ಇದನ್ನ ಯಾಕೆ ಹೇಳ್ತೀವಿ ಅಂದ್ರೆ ನೀವು ಇನ್ನು ಮುಂದೆ ಜಾಗ್ರತೆ ಆಗಿರ್ಬೇಕು ಅಷ್ಟೇ. ಇಲ್ಲಿ ನಿಮ್ಮ WhatsApp ಅಕೌಂಟ್ ಅನ್ನ ಹ್ಯಾಕ್ ಮಾಡುವವರು ತಮ್ಮ ಮೊಬೈಲ್ ಅಲ್ಲಿ ಒಂದು ಹೊಸ WhatsApp ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ತಾರೆ. ಇಲ್ಲಿ ಹೊಸ WhatsApp ಅನ್ನು ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಿಮ್ಮ ನಂಬರ್ ಅನ್ನ ಕೇಳುತ್ತೆ. ಸೊ ಇಲ್ಲಿ ಅವರು ಯಾರ ನಂಬರ್ ಅನ್ನ ಎಂಟ್ರಿ ಮಾಡ್ತಾರೆ ಅಂದ್ರೆ ಯಾರ ಅಕೌಂಟ್ ಅನ್ನ ಹ್ಯಾಕ್ ಮಾಡಬೇಕು ಅವರ ನಂಬರ್ ಅನ್ನ ಎಂಟ್ರಿ ಮಾಡ್ತಾರೆ. ಸೊ ಅವರ ನಂಬರ್ಗೆ ಒಂದು ವೆರಿಫಿಕೇಶನ್ ಕೋಡ್ ಹೋಗುತ್ತೆ. ಸೊ ಆ ಕೋಡ್ ಅನ್ನ ಅವರು ನೋಡಿ ಇಲ್ಲಿ ಎಂಟ್ರಿ ಮಾಡ್ತಾರೆ. ಸೊ ಇಲ್ಲಿ ನೀವು ಜಾಗ್ರತೆ ಆಗಿರ್ಬೇಕು. ನಿಮ್ಮ ಮೊಬೈಲ್ ಅನ್ನ ಒಂದು ನಿಮಿಷ ಯಾರ ಹತ್ರನಾದ್ರೂ ಕೊಟ್ಟೋದ್ರೆ ಅಥವಾ ಎಲ್ಲಾದ್ರೂ ಇಟ್ಟೋದ್ರೆ ಆ ವೆರಿಫಿಕೇಶನ್ ಕೋಡ್ ನೋಡಿ ಅವರು ನಿಮ್ಮ WhatsApp ಅಕೌಂಟ್ ಅನ್ನ ಹ್ಯಾಕ್ ಮಾಡಬಹುದು. ಆದ್ರೆ ನಾವು ಇಲ್ಲಿ ಎಲ್ಲಾ ಮೊಬೈಲ್ ಅಲ್ಲೂ ವೆರಿಫಿಕೇಶನ್ ಕೋಡ್ ನೋಡ್ಲಿಕ್ಕಾಗಲ್ಲ, ಯಾಕಂದ್ರೆ ನಾವು ಪ್ಯಾಟರ್ನ್ ಓಪನ್ ಮಾಡಿಯೇ ವೆರಿಫಿಕೇಶನ್ ಕೋಡ್ ನೋಡ್ಬೇಕಾಗುತ್ತೆ. ಸೊ ಈ ಟೈಮಲ್ಲಿ ಅವರು ಯಾವ ಟ್ರಿಕ್ಸ್ ಯೂಸ್ ಮಾಡ್ತಾರೆ ಅಂದ್ರೆ ಕಾಲ್ ಮೀ ಟ್ರಿಕ್ಸ್ ಅನ್ನ ಯೂಸ್ ಮಾಡ್ತಾರೆ. ಸೊ ನೀವು ಕಾಲ್ ಮೀ ಹೊಡೆದಾಗ ನಿಮ್ಮ ನಂಬರ್ಗೆ ಕಾಲ್ ಹೋಗುತ್ತೆ. ಸೊ ನೀವು ಕಾಲ್ ರಿಸೀವ್ ಮಾಡಿದಾಗ ಆ ನಂಬರ್ನ ವೆರಿಫಿಕೇಶನ್ ಕೋಡ್ ಹೇಳುತ್ತೆ. ಆ ಕೋಡನ್ನು ನೀವು ಇಲ್ಲಿ ಎಂಟ್ರಿ ಮಾಡಿದಾಗ ನೀವು ಅವರ WhatsApp ಅಕೌಂಟನ್ನು ಈಸಿಯಾಗಿ ಹ್ಯಾಕ್ ಮಾಡಬಹುದು. ಸೊ ಇಲ್ಲಿ ಕೆಲವರಿಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಮೊಬೈಲ್ ನಂಬರಿಗೆ ವೆರಿಫಿಕೇಶನ್ ಕೋಡ್ ಬಂದಿದೆ, ಸೊ ಇದರಿಂದ ನಮ್ಮ ಅಕೌಂಟನ್ನು ಯಾರೋ ಹ್ಯಾಕ್ ಮಾಡ್ತಿದ್ದಾರೆ ಅಂತ. ಆದ್ರೆ ನಮಗೆ ಕಾಲ್ ಥ್ರೂ ವೆರಿಫಿಕೇಶನ್ ಕೋಡ್ ಬಂದ್ರೆ ಯಾವುದೋ ಕಂಪ್ನಿ ಕಾಲ್ ಬಂದಿದೆ ಅಂತ ತಿಳ್ಕೊಂಡ್ ಬಿಡ್ತೀವಿ. ಒಂದ್ ವೇಳೆ ನಿಮ್ಮ WhatsApp ಅಕೌಂಟ್ ಹ್ಯಾಕ್ ಆಗಿದ್ರು ಕೂಡ ನಿಮ್ಮ ಹತ್ರ ಏನು ಮಾಡ್ಲಿಕ್ಕಾಗಲ್ಲ. ಸೊ ಇದಕ್ಕೆ ಒಂದು ಟೆಂಪ್ರರಿ ಸೊಲ್ಯೂಷನ್ ಏನಂದ್ರೆ, ನಿಮ್ಮ ಅಕೌಂಟ್ ಏನಾದ್ರೂ ಹ್ಯಾಕ್ ಆಗಿದೆ ಅಂತ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ನಿಮ್ಮ ಮೊಬೈಲ್ ಅನ್ನ ಒಂದ್ಸಲ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿ. ಸೊ ಇದರಿಂದ ಏನಾಗುತ್ತಂದ್ರೆ ನೀವು ಮೊಬೈಲ್ ಅನ್ನ ಸ್ವಿಚ್ ಆನ್ ಮಾಡ್ತಾ ಇದ್ದಾಗೆ ನಿಮ್ಮ WhatsApp ಅಕೌಂಟನ್ನು ಓಪನ್ ಮಾಡಿದ್ರೆ ನಿಮಗೆ ಮತ್ತೆ ವೆರಿಫಿಕೇಶನ್ ಕೋಡ್ ಕೇಳುತ್ತೆ. ಹಾಗೂ ನಿಮ್ಮ WhatsApp ಅಕೌಂಟನ್ನು ಯಾರಾದರೂ ಹ್ಯಾಕ್ ಮಾಡಿದ್ರೆ ಅವರಿಗೂ ಕೂಡ WhatsApp ವೆರಿಫಿಕೇಶನ್ ಕೋಡ್ ಕೇಳುತ್ತೆ. ಇದರಿಂದ ನೀವು ಟೆಂಪ್ರರಿ ಬಚಾವ್ ಆಗಬಹುದು. ಮತ್ತೆ ಅವರು ಇದೇ ಮೆಥಡ್ ಅನ್ನ ಯೂಸ್ ಮಾಡಿಕೊಂಡು ನಿಮ್ಮ WhatsApp ಅಕೌಂಟ್ ಅನ್ನ ಹ್ಯಾಕ್ ಮಾಡಬಹುದು. ಸೊ ಇದಕ್ಕೆ ನಾವು ಪರ್ಮನೆಂಟ್ ಸೊಲ್ಯೂಷನ್ ಏನಂತ ನೋಡೋಣ ಬನ್ನಿ. ಈ ತರ ನಮ್ಮ WhatsApp ಅನ್ನ ಹ್ಯಾಕ್ ಮಾಡಬಹುದು ಅಂತ WhatsApp ಡೆವಲಪರ್ಸ್ಗೂ ಗೊತ್ತು. ನಮ್ಮ ಅಕೌಂಟ್ ಅನ್ನ ಡಬಲ್ ಸೇಫ್ ಮಾಡ್ಲಿಕ್ಕೋಸ್ಕರ WhatsApp ನಲ್ಲಿ ಒಂದು ಸೆಟ್ಟಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಇದರಿಂದ ನಾವು ನಮ್ಮ ಅಕೌಂಟ್ ಅನ್ನ ಸೇಫ್ ಆಗಿ ಇಟ್ಕೋಬಹುದು. ಆ ಸೆಟ್ಟಿಂಗ್ ಯಾವ್ದಂದ್ರೆ WhatsApp two step verification. ನಾವು ಹೊಸದಾಗಿ WhatsApp ಅನ್ನ ಇನ್ಸ್ಟಾಲ್ ಮಾಡಿದಾಗ ನಮಗೆ ಟೂ ಸ್ಟೆಪ್ ವೆರಿಫಿಕೇಶನ್ ಕೇಳುತ್ತೆ. ಆದ್ರೆ ಈ ಸ್ಟೆಪ್ ಅನ್ನ ತುಂಬಾ ಜನ ಸ್ಕಿಪ್ ಮಾಡ್ಬಿಡ್ತಾರೆ. ನಿಮ್ಮ WhatsApp ಅಕೌಂಟ್ ಅಲ್ಲಿ ನೀವು ಟೂ ಸ್ಟೆಪ್ ವೆರಿಫಿಕೇಶನ್ ಸೆಟ್ಟಿಂಗ್ ಮಾಡಿಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಅನ್ನ ಯಾರ್ ಬೇಕಾದ್ರೂ ಹ್ಯಾಕ್ ಮಾಡಬಹುದು. ದಯವಿಟ್ಟು ಇದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಈ ವಿಡಿಯೋ ಮುಗಿದ ತಕ್ಷಣ ನೀವು ನಿಮ್ಮ WhatsApp ಅಕೌಂಟ್ ಅಲ್ಲಿ ಟೂ ಸ್ಟೆಪ್ ವೆರಿಫಿಕೇಶನ್ ಅನ್ನು ಅನೇಬಲ್ ಮಾಡಿ. ನಿಮ್ಮ WhatsApp ನ ಅಕೌಂಟ್ ಸೆಟ್ಟಿಂಗ್ ಅಲ್ಲಿ ನಿಮಗೆ ಒಂದು ಟೂ ಸ್ಟೆಪ್ ವೆರಿಫಿಕೇಶನ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಸೊ ಇಲ್ಲಿ ನೀವು ಅದನ್ನ ಕ್ಲಿಕ್ ಮಾಡ್ತಾ ಇದ್ದಾಗೆ ನಿಮಗೆ ಅನೇಬಲ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ನೀವು ಅನೇಬಲ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಟೂ ಸ್ಟೆಪ್ ವೆರಿಫಿಕೇಶನ್ ನ ಕೋಡ್ ಕೇಳುತ್ತೆ. ನೀವು ಇಲ್ಲಿ ನಿಮ್ಮ ಕೋಡ್ ಅನ್ನ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಯಾವತ್ತೂ ನೆನಪಿರುವ ಒಂದು ಕೋಡ್ ಅನ್ನ ಎಂಟ್ರಿ ಮಾಡಿ. ಸೊ ನೀವು ಕೋಡ್ ಅನ್ನ ಎಂಟ್ರಿ ಮಾಡಿದ ಮೇಲೆ ನಿಮ್ಮ ಇಮೇಲ್ ಅಡ್ರೆಸ್ ಅನ್ನ ಹಾಕಬೇಕಾಗುತ್ತೆ. ಇಲ್ಲಿ ಇಮೇಲ್ ಅಡ್ರೆಸ್ ಯಾಕಂದ್ರೆ ನಿಮ್ಮ ಟೂ ಸ್ಟೆಪ್ ವೆರಿಫಿಕೇಶನ್ ಏನಾದರೂ ಮರ್ತೋದ್ರೆ ನಿಮ್ಮ ಇಮೇಲ್ ಅಡ್ರೆಸ್ ಇಂದ ನೀವು ಇದನ್ನ ರೀಸೆಟ್ ಮಾಡಬಹುದು. ಟೂ ಸ್ಟೆಪ್ ವೆರಿಫಿಕೇಶನ್ ಕೋಡ್ ಇಂದ ಏನ್ ಯೂಸ್ ಅಂದ್ರೆ ನಿಮ್ಮ WhatsApp ಅಕೌಂಟ್ ಅನ್ನ ಯಾರಾದರೂ ಹ್ಯಾಕ್ ಮಾಡಿದ್ರೆ ಅವರಿಗೆ ಟೂ ಸ್ಟೆಪ್ ವೆರಿಫಿಕೇಶನ್ ಕೋಡ್ ಅನ್ನ ಎಂಟ್ರಿ ಮಾಡ್ಲಿಕ್ಕೆ ಕೇಳುತ್ತೆ. ಅವರೇನಾದ್ರೂ ಕೋಡ್ ಅನ್ನ ರಾಂಗ್ ಎಂಟ್ರಿ ಮಾಡಿದ್ರೆ ಅಥವಾ ಅವ್ರ ಕೋಡ್ ಎಂಟ್ರಿ ಮಾಡಿಲ್ಲ ಅಂದ್ರೆ ನಿಮ್ಮ WhatsApp ಅಕೌಂಟ್ ಅನ್ನ ಅವ್ರ ಹತ್ರ ಯೂಸ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಈ ರೀತಿ ನಿಮ್ಮ WhatsApp ಅಕೌಂಟ್ ಅನ್ನ ತುಂಬಾ ಸೇಫ್ ಆಗಿ ಇಟ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದ್ರು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನ ಟೂ ಸ್ಟೆಪ್ ವೆರಿಫಿಕೇಶನ್ ಕೋಡ್ ಅನ್ನ ಯೂಸೇ ಮಾಡಲ್ಲ. ಹಾಗೂ ಇದೇ ತರದ ಟೆಕ್ನಾಲಜಿ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.